ಮಾಡಿ ಹಣ ಗಳಿಸಿ ಉದ್ಧಾರ ಆಗಿರುವಂಥ ಯಾವ ಉದಾಹರಣೆಗಳು ಇಲ್ಲ. ನಡೆಸಿದಂಥವ್ರು ಉದ್ಧಾರ ಆಗ್ತಾರೆ, ಮಾಡಿದಂಥವ್ರು ಉದ್ಧಾರ ಆಗ್ತಾರೆ ಅಂತ ಪ್ಲ್ಯಾಟ್ಫಾರ್ಮ್ಸ್ ಇರ್ಬೋದು, ಆ್ಯಪ್ಸ್ ಇದ್ದಂಥವ್ರು ಉದ್ಧಾರ ಆಗ್ತಾರೆ. ಆದರೆ ಇನ್ವೆಸ್ಟ್ ಅದರಲ್ಲಿ ಆಟ ಆಡಿ ಗೆದ್ದಿರುವಂಥದ್ದು ನಾವು ಉದಾಹರಣೆ ನಮ್ಮ ಪುರಾಣದ ಕಾಲದಿಂದನೂ ಕೇಳಿಲ್ಲ. ನಾವೆಲ್ಲ ಗೊತ್ತು ಯಾವ ರೀತಿ ಪಾಂಡವರು ಮತ್ತು ಕೌರವರು ಈ ಜೂಜಿಗಿಳಿದು ಕಡೆಗೆ ಮಹಾಭಾರತನೇ ನಡೆದೋಯ್ತು ಅನ್ನುವಂಥದ್ದು. ನಾವು ಗಮನಿಸ್ತಾ ಇರೋವಂಥದ್ದು ಸಾಕಷ್ಟು ಜನ ಯುವ ಜನತೆ ಮುಖ್ಯವಾಗಿ ಹಣ ತ್ವರಿತಗತಿಯಲ್ಲಿ ಗಳಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಲ್ಲಿ ಇಲ್ಲಿ ಸಾಲ ಇಸ್ಕೊಂಡ್ಬಿಟ್ಟು ಬೆಟ್ಟಿಂಗ್ ಆಡಿ ಅದ್ರಲ್ಲಿ ಹಣ ಕಳ್ಕೊಂಡು ಆಮೇಲೆ ಮರ್ಯಾದೆ ಪ್ರಶ್ನೆಗೆ ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ಸಾಕಷ್ಟು ಪ್ರಕರಣಗಳು ನಾವು ಗಮನಿಸಿದ್ದೇವೆ. ಹಾಗಾಗಿ ಈ ಥರದ್ದು ಯಾವ ಒಂದು ಟ್ರ್ಯಾಪ್ಗೂ ಶಾರ್ಟ್ಕಟ್ಗಳಿಗೂ ಯುವ ಜನತೆ ಮುಖ್ಯವಾಗಿ ಆಪ್ಟ್ ಮಾಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮೆಲ್ಲ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಸ್ಪಷ್ಟವಾದ ಸೂಚನೆ ನೀಡಲಾಗಿದೆ. ಬೆಟ್ಟಿಂಗ್ ರಿಲೇಟೆಡ್ ಎಲ್ಲೇ ಆ್ಯಕ್ಟಿವಿಟಿ ನಡೀತು ಅಂತಂದರೆ ಇಮಿಡಿಯೇಟಾಗಿ ಅದ್ರ ಮೇಲೆ ರೇಡ್ ಮಾಡುವಂಥದ್ದು ಮತ್ತು ಪ್ರಕರಣ ದಾಖಲು ಮಾಡುವಂಥದ್ದು ಮಾಡಬೇಕು ಅಂತ ಕೂಡ ಹೇಳಲಾಗಿದೆ. ಮತ್ತು ಯಾರು ವ್ಯವಸ್ಥಿತವಾಗಿ ಈ ಒಂದು ಬೆಟ್ಟಿಂಗ್ ಜಾಲವನ್ನು ಆಡಿಸೋವಂಥವ್ರು ಯಾರಾದರೂ ಇದ್ದರೆ ಅಂಥವ್ರ ಮೇಲೆ ಕೂಡ ಗಮನ ಹರಿಸಲಿಕ್ಕೆ ನಾನು ಸೂಚನೆ ನೀಡಿದ್ದೀನಿ.
ಸರ್, ಯಾವ IPL related cases ಏನಾರು ಆಗಿದೆ ಸರ್?
ಸದ್ಯಕ್ಕೆ ಯಾವುದೂ ಆಗಿಲ್ಲ, ಬಟ್ ವಾಚ್ಫುಲ್ ಆಗಿದ್ದೀವಿ. As and when.